ಎಲ್ಲವೂ ಸಾಧ್ಯ. ನಾನೊಂದು ಬಟಾಬಯಲ ಹುಲ್ಲುಗಾವಲಾಗಿದ್ದರೆ ಎಷ್ಟೊಂದು ಪ್ರಾಣಿಗಳ ಅನ್ನದ ಆಲಯವಾಗುತ್ತಿದ್ದೇನೋ. ಥರಥರದ ಹೂ ಕಾಯಿ ಹಣ್ಣು ಬಳ್ಳಿಗಳ ಹೊಲವಾಗಿದ್ದರೆ ಎಷ್ಟೆಲ್ಲ ಚಿಟ್ಟೆಗಳು ಮುತ್ತಿಕ್ಕಿ ಮತ್ತೆ ಋತುಗಾಲಕ್ಕೆ ಮುಟ್ಟಲು ಬರುತ್ತಿದ್ದವೋ. ಬೆಟ್ಟ ಸಾಲುಗಳಾಗಿದ್ದರೆ ನಿಸರ್ಗ ನನ್ನೊಡನೆ ಏನೇನು ರಹಸ್ಯಗಳ ಕಲಿಸಿ ಹುಟ್ಟಿನ ಮೇಲು ಕೀಳಿಲ್ಲದ ಸತ್ಯವ ಎಷ್ಟು ಉಣಿಸುತ್ತಿತ್ತೋ. ಬೆಟ್ಟದ ಹೆಬ್ಬಂಡೆ ಆಗಿ ಅದರಲ್ಲೊಂದು ಮರವಾಗಿದ್ದಿದ್ದರೆ ಎಷ್ಟು ಜೀವಿಗಳು ಗೂಡು ಕಟ್ಟುತ್ತಿದ್ದವೋ. ನನ್ನಂಥವರು ಮನುಷ್ಯರಾಗಿ ಹುಟ್ಟಿ ಏನೇನು ಮಾಡಿದೆವೋ, ಯಾರ್ಯಾರು ದಾರಿ ತಪ್ಪಿಸಿದರೋ, ಹಳಿದೇನು ಫಲ. ಅಮಾಯಕ ವೇಷಗಳಲ್ಲಿ ಎಷ್ಟೊಂದು ಬರ್ಬರ ನಾಟಕ. ಬೆಳಕ ನುಂಗುವ ಕೂಪಗಳೆಲ್ಲ ನಮ್ಮವೇ. ಹಳ್ಳ, ಹೊಳೆ, ತೊರೆ, ನದಿ, ಕಡಲೆಲ್ಲ ಬೇರೆ ಬೇರೆಯೇ. ಮಳೆಯ ನೀರಾಗುವ ಆಸೆ. ಆಗಲಾದರೂ ನಾನು ಎಲ್ಲರ ದಾಹಕ್ಕೆ ಪನ್ನೀರಾಗುವೆ. ಸ್ನೇಹಿತರೆ, ಇದು ಇಂದು ನಮ್ಮನ್ನಗಲಿದ ಮೊಗಳ್ಳಿ ಗಣೇಶ್ ಅವರ ಒಂದು ಕವಿತೆ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಕಾವ್ಯಮಯವೂ ಬಹು ಆಳವೂ ಅರ್ಥಗರ್ಭಿತವೂ ಆದಂತಹ ಅರ್ಥವನ್ನು ಕಟ್ಟಿಕೊಡ್ತಕ್ಕಂತಹ ಸಮೃದ್ಧ ಸಾಹಿತ್ಯ ಸೃಷ್ಟಿಸಿದ ಅವರ ಒಂದು ಕವಿತೆಯ ಆಶಯ ನಮ್ಮ ಹೃದಯವನ್ನು ತುಂಬಿಕೊಳ್ಳುತ್ತೆ. ಅವರ ಗದ್ಯವು ಪದ್ಯದಂತೆಯೇ ಕಾವ್ಯಮಯವಾದುದು. ಅವರ ಸಾಹಿತ್ಯ ಕಥನ ಕೃತಿಯಿಂದ ಒಂದು ಗದ್ಯ ಭಾಗವನ್ನು ಓದುತ್ತೇನೆ. ಪ್ರೀತಿ ಇಲ್ಲದ ಯಾವ ಸಂಸ್ಕೃತಿಯೂ ಸಮುದಾಯವೂ ಉಳಿಯುವುದಿಲ್ಲ. ಪ್ರೀತಿಯೇ ಎಲ್ಲ ಮಾನವೀಯ ಮೌಲ್ಯಗಳ ತಾಯಿ ಬೇರು. ಪ್ರತಿಯೊಬ್ಬರ ಅಸ್ತಿತ್ವವೂ ವ್ಯಕ್ತಿತ್ವವೂ ರೂಪುಗೊಳ್ಳುವುದು ಅವರವರ ಪ್ರೀತಿಯ ನೆಲೆಯಿಂದಲೇ. ಮನುಷ್ಯನ ವಿಕಾಸದ ಅನೇಕ ಹಂತಗಳಲ್ಲಿ ಪ್ರೇಮ ಕಾಮ ಪ್ರೀತಿಗಳು ಅವನಂತೆಯೇ ಬೆಳೆಯುತ್ತಾ ಅವನನ್ನೇ ಬೆಳೆಸಿವೆ. ಮೂಲಭೂತವಾಗಿ ಪ್ರೀತಿ ಎನ್ನುವುದು ಶಾರೀರಿಕ ಮತ್ತು ಮಾನಸಿಕ ಸಂವೇದನೆಯಾಗಿದ್ದು ಅದು ಸಾವಿರಾರು ರೂಪಗಳಲ್ಲಿ ಕಾಣಿಸಿಕೊಳ್ಳುತ್ತದೆ. ಆದ್ದರಿಂದಲೇ ಪ್ರೀತಿಯು ಒಂದು ಪ್ರವೃತ್ತಿಯಾಗಿದ್ದುಕೊಂಡೇ ಸೃಷ್ಟಿಯ ಬಿಂದುವಾಗುತ್ತದೆ. ಯಾರ ಮನಸ್ಸಿನಲ್ಲಿ ಪ್ರೀತಿಯ ಕಾಳುಗಳು ತುಂಬಿರುತ್ತವೋ ಅವರೊಳಗೆ ಜೀವನವು ಸದಾ ಹಸಿರು ಹೊಲಗಳಂತೆ ಫಲ ಬಿಟ್ಟಿರುತ್ತದೆ. ಮನಸ್ಸು ಪ್ರೀತಿಯ ಗರ್ಭವನ್ನು ಹೊತ್ತಿರುತ್ತದೆ. ಈ ಪ್ರೀತಿ ಸದಾ ಭೂಮಿಯಂತೆ, ಆಕಾಶದಂತೆ, ಅಲೆವ ಅಲೆಗಳಂತೆ, ರಾತ್ರಿಯಲ್ಲಿ ತುಂಬಿ ತುಳುಕಿ ಮಿನುಗುವ ತಾರೆಗಳಂತೆ, ಹಾರಾಡುವ ಹಕ್ಕಿಯಂತೆ, ದಿನವೂ ಮೂಡಿ ದಿನವೂ ಮುಳುಗುವ ಸೂರ್ಯನಂತೆ ಸದಾ ಮಾನವನ ಬದುಕಿನಲ್ಲಿ ಆವರಿಸಿಕೊಂಡಿರುತ್ತದೆ. ಪ್ರೀತಿಯ ಅಪಾರ ರೂಪವನ್ನೆಲ್ಲ ಪಡೆಯಲು ನಮಗೆ ಒಂದು ಜೀವಮಾನ ಸಾಕಾಗುವುದಿಲ್ಲ. ಕೇವಲ ಸಣ್ಣ ಪುಟ್ಟ ವಸ್ತುಗಳನ್ನು ಪ್ರೀತಿಸುತ್ತಾ ಅವನ್ನು ಸಂಗ್ರಹಿಸುವುದರಲ್ಲೇ ಬೇಕಾದರೂ ಆಯುಸ್ಸು ತೀರಿ ಹೋಗಿರುತ್ತದೆ. ಎಂದೋ ನೋಡಿದ್ದ ಒಂದೇ ಒಂದು ನೋಟ, ಒಂದು ಸ್ಪರ್ಶ, ಮಾತು ಇಲ್ಲವೇ ಬರಿಯ ಕನಸು ಪ್ರೀತಿಯ ಸಾಧ್ಯತೆಯನ್ನು ಚಿರಗೊಳಿಸಿರುತ್ತವೆ. ಹೀಗೆ ಪ್ರೀತಿಗಾಗಿ ಪ್ರೀತಿಯನ್ನು ಹಂಚಿ ಪ್ರೀತಿಯಿಂದ ನಮ್ಮನ್ನಗಲಿರ್ತಕ್ಕಂತಹ ಮೊಗಳ್ಳಿ ಗಣೇಶ್ ಅವರಿಗೆ ನನ್ನ ಹೃದಯಪೂರ್ವಕ ಶ್ರದ್ಧಾಂಜಲಿಗಳು.